Hi friends, good morning, welcome back to my channel. ಏನಪ್ಪ ಇವತ್ತು ಬೆಳ ಬೆಳಗ್ಗೆ ಅಡುಗೆ ಮೇಲೆ ಇಟ್ಕೊಂಡಿದ್ದಾಳೆ ಅಂತ ಅಂದ್ಕೊಂಡು ಏನಿಲ್ಲ, ಇವತ್ತು ಸಂಡೇ ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ ಅಂದ್ಕೊಂಡಿದ್ದೀನಿ. ಆ, ಅಮ್ಮ ಬರ್ತಾ ಇದ್ದಾರೆ ಊರಿಂದ, ಅಮ್ಮ ಮತ್ತು ನಮ್ಮ ಕಾವ್ಯ ಮತ್ತು ನಮ್ಮ ಚಿಕ್ಕಮ್ಮ ಎಲ್ಲರೂ ಬರ್ತಾ ಇದ್ದಾರೆ. ಆ, ಅದಕ್ಕೋಸ್ಕರ ಸ್ವಲ್ಪ ಬೇಗ ಎದ್ದಿದ್ದೀನಿ. ಆ, ಸ್ವಲ್ಪ ಅವ್ರು ಇವತ್ತೇ ಹೊರ್ಟೋಗ್ಬಿಡ್ತಾರೆ, ಮಾರ್ನಿಂಗ್ ಬಂದು ಮತ್ತು ಈವ್ನಿಂಗ್ ಅಷ್ಟರಲ್ಲಿ ಹೊರ್ಟೋಗ್ಬಿಡ್ತಾರೆ. ಅದಕ್ಕೋಸ್ಕರ ಸ್ವಲ್ಪ ಬೇಗ ಎದ್ದು ಅವ್ರಿಗೆ ಅಡುಗೆ ಎಲ್ಲ ಮಾಡಿ ಇಟ್ಬಿಟ್ರೆ ಅವ್ರು ಬರೋಷ್ಟರಲ್ಲಿ ಅಡುಗೆ ಎಲ್ಲ ಫಿನಿಶ್ ಆಗುತ್ತೆ. ಬಂದಮೇಲೆ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು, ಮಾತಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಸ್ವಲ್ಪ ಬೇಗ ಎದ್ದಿದ್ದೀನಿ, ಒಂದು ಆರೂವರೆಗೆ ಎದ್ದೆ ಅಂದ್ಕೊಳ್ಳಿ. ಆರೂವರೆಗೆ ಎದ್ದು ಸ್ವಲ್ಪ ಏನಪ್ಪ ಚಿಕನ್ನು ಮತ್ತು ಹಾಲೆಲ್ಲ ಬೇಕಾಗಿತ್ತು, ಅದೆಲ್ಲ ತೊಗೊಂಬರಕ್ಕೆ ಹೋಗಿ ಜಸ್ಟ್ ಈಗ ಎಂಟು ಗಂಟೆಗೆ ಅಡುಗೆ ಮನೆಗೆ ಬಂದಿದ್ದೀನಿ. ಒಂದು ಏಳು ಮುಕ್ಕಾಲು ಎಂಟು ಗಂಟೆ ಆಗಿರುತ್ತೆ ಅಡುಗೆ ಮನೆಗೆ ಬಂದಿದ್ದೀನಿ. ಸೊ ಈಗ ಅಡುಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮತ್ತು ನಿಮ್ಮ ಹತ್ರ ಒಂದು ಈ ವಿಷಯನ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ. ಸೊ ಏನು ಅಂತ ಹೇಳ್ಬಿಟ್ಟು ಮಧ್ಯಾಹ್ನ ಹೇಳ್ತೀನಿ. ತುಂಬ ಲಾಂಗ್ ಯೂಸ್ ಏನು ಮಾಡಲ್ಲ, <laughs> ದಯವಿಟ್ಟು ಏನು ಬೇಜಾರು ಮಾಡ್ಕೋಬೇಡಿ. ಇದು ತುಂಬ ಎಳಿತಾಳೆ, ಈ ಥರ ಎಲ್ಲ ವ್ಲಾಗಲ್ಲಿ ಇರುತ್ತೆ ಅಂತ ಅನ್ಕೊಂಬೇಡಿ. ಯಾಕಂದರೆ ಲಾಸ್ಟ್ ಟೈಮು ನಾನು ಒಂದು ವ್ಲಾಗ್ ಮಾಡಿದ್ದೆ ಗುಡ್ ನ್ಯೂಸ್ ಅಂತ ಹೇಳಿ. ಪ್ರತಿಯೊಬ್ಬರೂ ಸಹ ನನಗೆ ಅದಕ್ಕೆ ರೆಸ್ಪಾನ್ಸ್ ಮಾಡಿದ್ದಾರೆ. ಅಂದರೆ ಕಮೆಂಟ್ ಅಲ್ಲ, ಜಸ್ಟ್ ನನ್ನ ಆಫೀಸ್ ಕೊಲೀಗ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲೀಸ್ ಆಗಿರ್ಬೋದು, ಪ್ರತಿಯೊಬ್ಬರೂ ಸಹ ಫೋನ್ ಮಾಡಿ ಕೇಳಿದ್ದಾರೆ, ನೀನು ಗುಡ್ ನ್ಯೂಸ್ ಅಂದರೆ ನಾನೇನೋ ನೀನು ಪ್ರೆಗ್ನೆಂಟ್ ಇರ್ಬೋದು ಅಂತ ಅಂದ್ಕೊಂಡಿದ್ದೀವಿ, ನೀನು ಈ ಥರ ನಮ್ಮನ್ನ ಏಮಾರ್ಸ್ಬಿಟ್ಟಲ್ಲ, ಆ ಥರ ಈ ಥರ ಅಂತ ಹೇಳ್ಬಿಟ್ಟು. ನಾನು ಅಲ್ಲಿ ಕ್ಲಿಯರಾಗಿ ಹೇಳಿದ್ದೀನಿ, ಗುಡ್ ನ್ಯೂಸ್ ಬಂದು ಒಂದು ಒಳ್ಳೆಯ ವಿಷಯ ಅಂತ ಏನು ಕ್ಲಿಯರಾಗಿ ಹೇಳಿದ್ದೀನಿ. ಒಂದು ಒಳ್ಳೆಯ ವಿಷಯ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಹೇಳಿದ್ದೀನಿ. ಬಟ್ ಅವ್ರು ಅಂದ್ಕೊಂಡ್ರೆ ಅದು ನಾನೇನು ಮಾಡೋಕ್ಕಾಗಲ್ಲ. ಬಟ್ ಇದು ಹೌದು, ನಮ್ಮ ಮನೆಗೆ ಒಂದು ಅಡಿಷ್ನಲ್ ಪರ್ಸನ್ ಆ್ಯಡ್ ಆಗ್ತಾರೆ. ಪರ್ಸನ್ ಅಂತ ನಾನು ಹೇಳಲ್ಲ, ಸಾರಿ, ಆಮೇಲೆ ಮತ್ತೆ ಪ್ರೆಗ್ನೆಂಟಾ ಅಂತ ಕ್ವಶನ್ ಮಾಡಬಾರ್ದಲ್ವ ಯಾರನ್ನು. ಅದಕ್ಕೋಸ್ಕರ ಒಂದು ಒಳ್ಳೆ ವಿಷಯನ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಯಾಕಂದರೆ ತುಂಬ ದಿನದಿಂದ ನನಗೆ ಅದು ಆಸೆ, ತೊಗೊಬೇಕು, ಇದು ಮಾಡಬೇಕಿತ್ತು, ಇದು ಹಿಂಗಾಗಬೇಕಿತ್ತು ಅಂತ ಹೇಳಿ. ಸೊ ಫೈನಲ್ ಆಗಿ ಇವತ್ತು ಅದು ಬರ್ತಾ ಇದೆ, ಅದಕ್ಕೋಸ್ಕರ ನನಗೆ ಫುಲ್ ಖುಷಿಯಾಗಿದೆ. ಅದಕ್ಕೆ ನಿಮ್ಮ ಹತ್ರ ವೀಡಿಯೋ ಶೇರ್ ಮಾಡ್ಕೊಳ್ಳೋಣ. ಮತ್ತು ಅಮ್ಮ, ನಮ್ಮ ಕಾವ್ಯ ಎಲ್ಲರೂ ಬರ್ತಾ ಇದ್ದಾರಲ್ಲ, ಅವ್ರಿಗಿದ್ರು ನಮ್ಮ ಜೊತೆ ಇರ್ತಾರಲ್ಲ, ಸೊ ನಿಮಗೂ ಯಾರೂ ತೋರಿಸಿಲ್ಲ ನಾನು, ನಮ್ಮ ಕಾವ್ಯ ಆಗಿರ್ಬೋದು, ನಮ್ಮ ಚಿಕ್ಕಮ್ಮ, ಸ್ವಲ್ಪ ಫ್ಯಾಮಿಲೀಸ್ನ ನಿಮಗೆ ತೋರಿಸಿಲ್ಲ ಅಲ್ವಾ, ಅದಕ್ಕೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮತ್ತು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಸಬ್ಸ್ಕ್ರೈಬರ್ಸ್ ಆಗ್ತಾ ಇದ್ದಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ನಿಮ್ಮ ಕಡೆಯಿಂದ ನಂಗೆ ಸಪೋರ್ಟ್ ಬೇಕೇ ಬೇಕು. ನಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ ಮಾಡಿ. ಮತ್ತು ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ. ಒಬ್ಬೊಬ್ಬರು ಅಂದರೆ ಹೊಸ ಕ ಹೊಸ ಏನಪ್ಪ ವ್ಯೂವರ್ಸು ಕ್ವಶನ್ ಮಾಡಲ್ಲ, ಬಟ್ ಏನಂತ ಹೇಳಿದ್ರೆ ನನ್ನ ಫ್ರೆಂಡ್ಸ್ ಅಥವಾ ಫ್ಯಾಮ್ಲೀಸ್ಗಳಾಗಿರ್ಬೋದು, ಅವರು ಏನಪ್ಪ ಕಮೆಂಟ್ ಹಾಕಿದ್ರೆ ಏನು ಅನ್ಕೋತಾಳೋ, ಇಲ್ಲ ಏನಾದರೂ ಅನ್ಕೊಂತಾರೇನೋ ಅಂತ ಹೇಳಿ ಜಸ್ಟ್ ಫೋನ್ ಮಾಡಿ ಮಾತಾಡುವಾಗ ಕೇಳ್ತಾರೆ, ಏ ಹಂಗೆ ಮಾಡಿದೆ ಹಿಂಗೆ ಮಾಡಿದೆ ಅಂತ ಹೇಳಿ. ಓಕೆ, ನನಗೆ ಇಷ್ಟ ಆಯಿತು ನಿಜವಾಗ್ಲೂ ನೀವು ಹೇಳಿದ್ದು, ನಿಜವಾಗ್ಲೂ ನಂಗೆ ತುಂಬಾ ಇಷ್ಟ ಆಯಿತು. ನಾನು ಕರೆಕ್ಷನ್ ಮಾಡ್ಕೊಂಡೇ ಮಾಡ್ಕೊತೀನಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಗುಡ್ ಆರ್ ಬ್ಯಾಡ್ ಏನೇ ಇದ್ರೂ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದ್ರೆ ನನಗೂ ಖುಷಿ ಆಗುತ್ತೆ, ಓಕೆ ನನ್ನ ವಿಡಿಯೋನ ನೋಡ್ತಾ ಇದ್ದಾರೆ ಅಂತ ಹೇಳಿ. ಯಾಕಂದರೆ ಅಲ್ಲಿ ವ್ಯೂಸ್ ಆಗುತ್ತೆ ಇಲ್ಲ ಅಂತ ನಾನು ಹೇಳಲ್ಲ, ಬಟ್ ಯಾರ್ಯಾರು ವಿಡಿಯೋ ನೋಡ್ತಿದ್ದಾರೆ ಅಂತ ಹೇಳಿ ನನ್ಗೆ ಗೊತ್ತಾಗಲ್ಲ. ಯಾಕಂದರೆ ಲೈಕ್ ಯಾರಾದ್ರು ನಂದಿ ಫ್ರೆಂಡ್ಸ್ ನೋಡಿರ್ತಾರೆ ಅಂತ ಅಂದ್ಕೊಳ್ಳಿ, ಅವರು ಯಾವಾಗಲೋ ಸಿಕ್ಕಿರ್ತಾರೆ, ಓ ನಿಮ್ಮನ್ನ ಆ ವಿಡಿಯೋದಲ್ಲಿ ನೋಡಿದ್ದೆ ಅಂತ ಹೇಳ್ತಾರೆ, ಓ ಇವರು ನೋಡಿದಾರಾ ಅಂತ ನನಗೊಂಥರ ಖುಷಿ ಆಗುತ್ತೆ, ಓ ಇವರು ನೋಡಿದಾರೆ ನನ್ನ ವಿಡಿಯೋನ ಅಂತ ಹೇಳಿ. ಬಟ್ ನನಗೆ ಗೊತ್ತಾಗಲ್ಲ, ಅವ್ರು ಹೇಳ್ದಂಗೆ ಮಾತ್ರ ನನಗೆ ಗೊತ್ತಾಗತ್ತೆ, ಓ ಇವರು ನೋಡಿದ್ದಾರೆ, ನನ್ನ ರೆಕಗ್ನೈಸ್ ಮಾಡಿದ್ದಾರೆ ಅಂತ ಹೇಳಿ. ಬಟ್ ಆದಷ್ಟು ಕಮೆಂಟ್ ಮಾಡಿದ್ರೆ ನನಗೊಂಥರ ಖುಷಿ ಆಗುತ್ತೆ, ಏನಪ್ಪ ಇವ್ರು ನನ್ನ ವೀಡಿಯೋಸ್ಗಳನ್ನ ನೋಡ್ತಾ ಇದ್ದಾರೆ ಅಂತ ಹೇಳಿ. ಅದಕ್ಕೋಸ್ಕರ ದಯವಿಟ್ಟು ಆದಷ್ಟು ಕಮೆಂಟ್ನ ಮಾಡಿ, ಮಿಸ್ ಮಾಡಬೇಡಿ ಕಮೆಂಟ್ನ ಮಾಡೋದನ್ನ. ಮತ್ತು ಇವತ್ತು ನಮ್ಮ ಅಡುಗೆ ಮನೆ ನಿಮಗೆ ತೋರಿಸಿದ್ನೋ ಇಲ್ಲೋ ಗೊತ್ತಿಲ್ಲ, ಅಂದರೆ ಹಾಲು ಉಕ್ಕಿಸ್ದಾಗ ತೋರಿಸಿದ್, ಹಾಲು ಉಕ್ಕಿಸ್ದಾಗ ನೋಡಿದ್ದು ನೀವು. ಇದೊಂದು ಆ್ಯಡ್ ಆನ್ ಮಾಡಿಸ್ಕೊಂಡಿದ್ದೀನಿ ಅಡುಗೆ ಮನೇಲಿ. ಇದು ಸ್ವಲ್ಪ ಚೇಂಜ್ ಮಾಡ್ತೀನಿ, ಈಗ ಸ್ವಲ್ಪ ಅಮೌಂಟು ಪ್ರಾಬ್ಲಮ್ ಅಂತ ಹೇಳಿ ಚೇಂಜ್ ಮಾಡಿಲ್ಲ ಅಷ್ಟೇ. ನೋಡೋಣ. ನಾನು ಫಸ್ಟ್ ಬಂದ್ಬಿಟ್ಟು ಇಷ್ಟೇ ಹೇಳಿದ್ದು, ಒಂದು two hundred grams box container space ಮಾತ್ರ ಬೇಕು ಅಂತ ಹೇಳಿ. ಅವ್ರ ಹತ್ತತ್ರ ಒಂದು ಒಂದೂವರೆ ಕೆ ಜಿ ಸ್ಪೇಸ್ ಹಿಡಿಯೋಷ್ಟು ಕಂಟೈನರ್, ಅಂದರೆ ಬಾಕ್ಸ್ ಹಿಡಿಯೋಷ್ಟು ಸ್ಪೇಸ್ ಮಾಡ್ಕೊಬಿಟ್ಟಿದ್ದಾರೆ ಕಾರ್ಪೆಂಟ್ರು. ಬಟ್ ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ, ಯೂಸ್ ಆಗುತ್ತೆ, ಯಾವುದೇ ಕಾರಣಕ್ಕೂ ಯೂಸ್ ಆಗಲ್ಲ ಅಂತ ನಾನು ಹೇಳಲ್ಲ, ಯೂಸ್ ಆಗುತ್ತೆ. ಬಟ್ ಈಗ ಸದ್ಯಕ್ಕೆ ಹಿಂಗೆ ಇಟ್ಟಿದ್ದೀನಿ, ಎಲ್ಲ ಒಂಥರ ಜಾತ್ರೆ ಥರ ಇಟ್ಟಿದ್ದಾಳೆ ಅಂತ ಅಂದ್ಕೊಂಬಿಡಿ. ಅದನ್ನೆಲ್ಲ ಸ್ವಲ್ಪ ರೆಡಿ ಮಾಡ್ತೀನಿ. ಸ್ವಲ್ಪ ಏನಪ್ಪ ಎಲ್ಲ ರೆಡಿ ಮಾಡಬೇಕು ಅಂದರೆ ಒನ್ ಬೈ ಒನ್ ಎಲ್ಲ ತೊಗೊಳಕ್ಕೂ ಏನೋ ರೆಡಿ ಮಾಡಬೇಕು ಅಂದರೆ ಸ್ವಲ್ಪ ಅಮೌಂಟ್ ಬೇಕೇ ಬೇಕಲ್ವ, ಅದಕ್ಕೋಸ್ಕರ ಸದ್ಯಕ್ಕೆ ಈಗ ಅಮೌಂಟ್ ಇಲ್ಲ ಅಂತ ಹೇಳಿ ನನ್ನ ಕಿಚನ್ನ ಜಸ್ಟ್ ಈಗ ನನಗೆ ಏನಿದೆ ಮನೆ ಆರ್ಗನೈ ಅಷ್ಟು ಮಾತ್ರ ಆರ್ಗನೈಸ್ ಮಾಡಿದ್ದೀನಿ. ಆರ್ಗನೈಸ್ ಮಾಡಬೇಕು ಅಂತ ಇಷ್ಟನೂ ಇದೆ, ಬಟ್ ಇನ್ನೂ ಮಾಡಿಲ್ಲ, ಮಾಡೇ ಮಾಡ್ತೀನಿ, ಸ್ವಲ್ಪ ಟೈಮ್ ತೊಗೊಳುತ್ತೆ ಅಷ್ಟೇ. ಸೊ ಈಗ ಅಡುಗೆ ಮಾಡೋಕ್ಕೆ ಹೋಗ್ತೀನಿ. ಕಾಫಿ ಕುಡಿಯೋಣ ಅಂದ್ಕೊಂಡೆ, ಬಟ್ ಕೆಲಸ ಮಾಡ್ತಾಯಿದ್ರೆ ಕಾಫಿ ಕುಡ್ಬಿಟ್ರೆ ಅಯ್ಯೋ ಹತ್ತು ನಿಮಿಷ ಟೈಮ್ ವೇಸ್ಟ್ ಆಗ್ಬಿಡುತ್ತಲ್ಲ ಅಂದ್ಬಿಟ್ಟು ಈರುಳ್ಳಿ ಮಾಡ್ತಾನೆ. ಈರುಳ್ಳಿ ಎಲ್ಲ ಫುಲ್ ರೇಟ್ ಜಾಸ್ತಿ ಆಗ್ಬಿಟ್ಟು ನೂರು ರೂಪಾಯಿ ಮೂರು ಕೆ ಜಿ ಅಂತ ಹೇಳ್ಬಿಟ್ಟು ತಂದೆ. ನೋಡಿ ಎಷ್ಟು ಚಿಕ್ಕದೇ ಚಿಕ್ಕದಿದೆ, ಕಾಣಿಸ್ತಿದ್ಯಾ? ಇದು ಬಿಡ್ಸೋದೇ ಒಂದು ದೊಡ್ಡ ಟಾಸ್ಕ್ ನಮಗೀಗ, ಏನು ಟಾಸ್ಕ್ ಇರಲ್ಲ, ಈರುಳ್ಳಿ ದೊಡ್ಡ ಟಾಸ್ಕ್. ಅಪ್ಪ ಫೈನಲ್ ಆಗಿ ಆಯಿತು. ಒಂದೇನು ದೊಡ್ಡದಿತ್ತು ಈರುಳ್ಳಿ, ನಿಂತಿದೆಲ್ಲ ನೋಡಿ ಎಷ್ಟು ಚಿಕ್ಕ ಚಿಕ್ಕದು, ನೂರು ರೂಪಾಯಿ ಮೂರು ಕೆ ಜಿ ಅಂತ ಹೇಳಿ ಇಷ್ಟು ಚಿಕ್ಕ ಚಿಕ್ಕದು ಕೊಟ್ಟಿದ್ದಾರೆ. ಚಿಕನ್ ಸಹ ರೆಡಿ ಆಯಿತು. ಈಗ ಸ್ವಲ್ಪ ಪಾಯಸ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಪಾಯಸ ಮಾಡೋಕ್ಕೆ ಸ್ಟೀಲ್ ಪಾತ್ರೆ ಇದ್ರೆ ಚೆನ್ನಾಗಿರುತ್ತೆ, ಇಲ್ಲ ನಾನ್ ಸ್ಟಿಕ್ ಇದ್ರೆ ಚೆನ್ನಾಗಿರುತ್ತೆ. ನಾನ್ ಸ್ಟಿಕ್ ಬಂದ್ಬಿಟ್ಟು ಒಂದು ಲೀಟ್ರು ಒಂದೂವರೆ ಲೀಟ್ರ್ ಎಲ್ಲ ಹಿಡಿಯಲ್ಲ, ಅದಕ್ಕೆ ಸ್ಟೀಲ್ ಪಾತ್ರೆನೇ ತೊಗೊಂಡಿದ್ದೀನಿ. ಚೂರು ಶುಗರ್ ಹಾಕಬೇಕು, ಸ್ವಲ್ಪ ಶುಗರ್ ಕಮ್ಮಿ ಆಗ್ಬಿಟ್ಟೈತಿ.
ಮತ್ತು ಶಾವಿಗೆ ಹುರ್ಕೊಂಡಿದ್ದೀನಿ. ನನಗೆ ಶಾವಿಗೆಗೆ ಬಂದು ಈ ಥರ ಇರಬೇಕು, ಸ್ವಲ್ಪ ಯಾವ ಥರ ಹೇಳ್ತಾರೆ, ಬ್ರೌನ್ ಬ್ರೌನ್ ಆಗಿರೋದು ಇಷ್ಟ. ಅಂದರೆ ಬ್ರೌನ್ ಶಾವಿಗೆ ಅಲ್ಲ ಇದು, ಮಾಮೂಲಿ ಶಾವಿಗೆನೆ, ನಾರ್ಮಲ್ ಶಾವಿಗೆನೆ. ಅದನ್ನು ಸ್ವಲ್ಪ ಬ್ರೌನಾಗಿ ಹುರ್ಕೊಂಡಿದ್ದೀನಿ. ಈ ಥರ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ ಪಾಯಸ, ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಹುರ್ಕೊಂಡಿದ್ದೀನಿ. ನೋಡೋಣ. ಸ್ವೀಟ್ ಕರೆಕ್ಟಾಗಿದೆ, ಚೆನ್ನಾಗಿದೆ, ಸ್ವೀಟ್ ಸಾಕು. ಅಮ್ಮಂಗೆ ಫೋನ್ ಮಾಡಿದ್ದೆ, ಅಮ್ಮ ಇನ್ನೂ ಕೆಂಗೇರಲ್ಲೇ ಇದ್ದಾರಂತೆ. ಅಂದರೆ ಅವ್ರು ಬಿಟ್ಟಿದ್ದು ಒಂದು ಏಳು ಗಂಟೆಗೆ ಅನಿಸುತ್ತೆ, ಚನ್ನಪಟ್ಟಣ ಬಿಟ್ಟಿದ್ದು ಏಳು ಗಂಟೆಲಿ, ಬಟ್ ಇನ್ನು ಈಗ ಕೆಂಗೇರಿ ರೀಚ್ ಆಗಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಸ್ವಲ್ಪ ಆಕ್ಸಿಡೆಂಟ್ ಆಗಿತ್ತಂತೆ ರೋಡಲ್ಲಿ, ಅದೆಲ್ಲ ಕ್ಲಿಯರ್ ಮಾಡಿ ಬಸ್ನ ಬಿಡೋಷ್ಟ್ರಲ್ಲಿ ಇಷ್ಟೊತ್ತಾಯಿತು, ಈಗ ಬಂದಿದ್ದೀವಿ ಕೆಂಗೇರಿಗೆ ಅಂತ ಹೇಳ್ತಾ ಇದ್ರು. ಆಲ್ಮೋಸ್ಟ್ ಇಲ್ಲಿಗೆ ಬರೋಕ್ಕಂತೂ ಆಲ್ಮೋಸ್ಟು ಇನ್ನೂ one and half an hour two hours ಆಗುತ್ತೆ. ಅಂದರೆ ಈಗ ನೈನ್ ತರ್ಟಿ ಅಂದ್ಕೊಳ್ಳಿ, ನೈನ್ ತರ್ಟಿ ಅಂದರೆ eleven thirty twelve o'clock ಆಗುತ್ತೆ ಬರೋಷ್ಟರಲ್ಲಿ. ಎಲ್ಲ ಮುಗಿಸ್ಬಿಟ್ಟೆ. ಅಪ್ಪ ಅಡುಗೆ ಮನೆ ಒಂದು ಟೆನ್ಷನ್ ಅಂದರೆ ಯಾವ ಥರ ಅಂದರೆ ಅರ್ಧ ದಿನ ಅಡುಗೆ ಮನೇಲಿ ಹೊರ್ಟೋಗ್ಬಿಡುತ್ತೆ. ಅದಕ್ಕೋಸ್ಕರ ಆಲ್ಮೋಸ್ಟ್ ನಾನು ಬಂದ್ಬಿಟ್ಟು ಅಡುಗೆ ಕೆಲಸ ಫಸ್ಟು ಮಾಡ್ಬಿಡ್ತೀನಿ. ಆ ಅಡುಗೆ ಕೆಲಸ ಫಸ್ಟ್ ಮಾಡಿದ್ರೆ ಈ ಮಿಕ್ಕಿದ ಕೆಲಸ ಬೇಗ ಆಗ್ ಆಗ್ಬಿಡುತ್ತೆ. ಒಂದು ಹಾಫ್ ಅನ್ ಅವರ್ಗಿಂತ ಮುಂಚೆನೇ ಬೇಗ ಮಾಡ್ಬಿಡ್ಬೋದು.
ಆಮೇಲೆ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ನಮ್ಮ ಮಮ್ಮಿಗೆ ಫೋನ್ ಮಾಡಿದೆ. ಆಮೇಲೆ ಅವರು ಬರ್ತಾಯಿದ್ದೀವಿ, ಇನ್ನೇನೋ ಬಂದ್ವಿ ಅಂತ ಹೇಳಿದ್ರು. ಸರಿ ಅಜ್ಜಿ ಮನೆಗೆ ಹೋಗ್ಬಿಟ್ಟು, ಅಂದರೆ ನಮ್ಮ ಚಿಕ್ಕಮ್ಮನ ಮನೇಲಿ ಅಜ್ಜಿದಿರಿದ್ದಾರೆ, ಅವ್ರನ್ನ ಕರ್ಕೊಬರೋಣ ಅಂತ ಹೋದೆ. ನೋಡಿದ್ರೆ ನಮ್ಮವ್ವ ರೊಟ್ಟಿ ಸುಡ್ತಾಯಿತ್ತು. ಈ ಥರ ರೊಟ್ಟಿ ನೀವು ನೋಡಿರಲ್ಲ ಅನಿಸುತ್ತೆ, ಯಾಕಂದರೆ ಕೈಲಿ ಸುಡೋದು. ಎಲ್ಲರೂ ದೋಸೆ ರೊಟ್ಟಿ ಎಲ್ಲನೂ ಸೌಟಲ್ಲಿ ಸುಡ್ತಾರೆ. ಬಟ್ ನಮ್ಮಮ್ಮ ಮತ್ತು ನಮ್ಮ ಅಜ್ಜಿದಿರು ಎಲ್ಲ ಏನು ಮಾಡ್ತಾರೆ, ಕೈಲಿ ಬಳಿತಾರೆ ರೊಟ್ಟಿನ. ಈ ಥರ ರೊಟ್ಟಿ ಕೈಲಿ ಬಳಿದ್ರೆ ತುಂಬ ಚೆನ್ನಾಗಿರುತ್ತೆ ಮತ್ತು ತೆಳ್ಳಗಿರುತ್ತೆ ಅಂತ ಹೇಳಿ ಕೈಲಿ ಬಳಿತಾರೆ. ನೀವೆಲ್ಲ ನೋಡಿರ್ತೀರಲ್ವ, ನನಗೆ ಗೊತ್ತಿಲ್ಲ. ಯಾರೆಲ್ಲ ಕೈಲಿ ಬಳಿಯೋದನ್ನ ನೋಡಿಲ್ವೋ ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಮನೇಲಿ ಯಾರಾದ್ರು ಕೈಲಿ ಬಳಿದ್ರೆ, ಅಂದರೆ ಅಜ್ಜಿನ, ಅವ್ವನ, ಅಮ್ಮನ ಯಾರು ಕೈಲಿ ಬಳಿತಾರೆ ರೊಟ್ಟಿನ ಅವ್ರ ಹೆಸ್ರನ್ನ ಕಮೆಂಟ್ ಮಾಡಿ. ಯಾಕಂದರೆ ಕೈಲಿ ಬಳಿದ್ರೆ ಒಂಥರ ಏನು ಅನ್ಸುತ್ತೆ, ಕೈ ಸುಡಲ್ವಾ ಇವ್ರಿಗೆ ಅಂತ ಫೀಲ್ ಆಗ್ತಾ ಇರುತ್ತೆ. ನಾನು ಹಂಗೆ ಅಂತ ಇರ್ತೀನಿ ನಮ್ಮ ಮಮ್ಮಿಗೆ ಆಗಿರ್ಬೋದು, ನಮ್ಮ ಅಜ್ಜಿಗಾಗಿರ್ಬೋದು, ಕೈಲಿ ಸುಡಲ್ವಾ, ಹಿಂಗೆ ಕೈಲಿ ಬಳಿತಾ ಇರ್ತೀರಲ್ಲ ಅಂತ ಹೇಳಿ. ಬಟ್ ಅವ್ರಿಗೇನಂತ ಹೇಳಿದ್ರೆ ಅದೇ ಚೆಂದ ಮತ್ತು ತೆಳ್ಳಗೆ ಬರುತ್ತೆ, ಚೆನ್ನಾಗೂ ಇರುತ್ತೆ ಅಂತ ಹೇಳಿ. ನಮ್ಮ ಅಜ್ಜಿನೂ ಹಂಗೆ ಹೇಳ್ತಾಯಿದ್ರು, ಚೆನ್ನಾಗಿರ್ತದೆ ಕಣವ್ವ, ರುಚಿಯಾಗಿರ್ತದೆ ಅಂತ ಹೇಳಿ. ಸರಿ ಆಯಿತು, ಮಾಡಿ ವೀಡಿಯೋ ಮಾಡ್ಕೊತೀನಿ ಅಂತ ಹೇಳಿದೆ. ಅವ್ರಿಗೆ ಫುಲ್ ಖುಷಿ ಆಯಿತು ನಮ್ಮ ಅಜ್ಜಿಗೆ ವೀಡಿಯೋ ಮಾಡ್ಕೊತಾ ಇದ್ದೀನಿ ಅಂತ ಹೇಳಿದ್ಮೇಲೆ.
ಹ್ಮ್ ಕೊಡು.
ಕೀರ್ತಿ ಮಾವ ಅಂತೆ, ನಿಮ್ಮ ಮಾವ ಈಗ ಬಂದ.
ಅವನಿಗೆ ಅವನು ಹೇಳು.
ಆ ಕೀರ್ತಿ ಮಾಮ ಕರ್ಕೊ ನೀನು.
ತಗಮ್ಮಿ ಸಿಲ್ವಾಗಿರೋ ರೊಟ್ಟಿ.
ಪುಟ್ಟ ಬೆಣ್ಣೆ ಚೆನ್ನಾಗಿ ತುಪ್ಪ ಚೆನ್ನಾಗಿ ನೋಡ್.
ಹ್ಮ್ ಫ್ರೆಂಡ್ಸ್, ನಮ್ಮ ಚಿಕ್ಕಮ್ಮನ ಮನೆಗೆ ಬಂದಿದ್ದೀವಲ್ವಾ,
ಚೆನ್ನಾಗಿ ಹೋದ್ರಿ ಮೂರ್ ಕವರ್ ಹಾಕು, ಬೇರೆ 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 ಬೇರೆ, ಸಪ್ರೇಟ್ ಸಪ್ರೇಟ್.
ಬಂದಿದ್ದಾರೆ ಎಲ್ಲಾರು. ಏನೇನು ತಂದಿದ್ದಾರೆ ಅಂತ ತೋರಿಸ್ತೀನಿ. ನಮ್ಮ ಮಮ್ಮಿ, ನಮ್ಮ ಚಿಕ್ಕಮ್ಮ, ಇನ್ನೊಂದು ಚಿಕ್ಕಮ್ಮ, ನಮ್ಮ ಬಿಡಿ, ಮತ್ತೆ ನಮ್ಮ ಜಯ, ಮತ್ತೆ ನಮ್ಮ ಕಾವ್ಯ ಎಲ್ಲ ಬಂದವ್ರೆ.
ಆ ರೊಟ್ಟಿನೂ ಇದ್ ಮಾಡ್ಕೊಂಡವಳೆ. ನನ್ನ ನೆನೆಸಿ ಹಿಂಗ್ ಮುರಿಸಿ ಹಿಂಗಿಡಿಸಿ ತಕೊಂಡವಳೆ.
ಬರೀ
ಕೈ ಮುರ್ಸೆ ಅಲ್ಲ, ಮುರ್ಸಿ, ರೊಟ್ಟಿ ಮುರ್ಸಿ.
ರೊಟ್ಟಿ.
ಹ್ಮ್ ಇದು ನಮ್ಮ ಜಯ, ಎಲ್ಲಾರು ಬಂದಿದ್ದಾರೆ ನೋಡಿ. ಏನೇನು ತಂದವ್ರು ತೋರಿಸ್ತೀನಿ.
ಬೆರಕೆ ಸೊಪ್ಪು ಊರಿಂದ.
ನಿನ್ ಕಂಡ್ರೆ ಎಲ್ಲರಿಗೂ ಇಷ್ಟ ಅನ್ಸುತ್ತೆ, ಮಾತಾಡಮ್ಮ.
ಹೌದಾ?
ಹಾ ಹೇಳು,
ಯಾಕೆ ನನ್ ಕಣ್ಣಲ್ಲಿ ಕೊಡ್ತಾರ?
ಮಾತಾಡಮ್ಮ, ಹೇಳಮ್ಮ.
ಇದು ಊರಲ್ಲಿ ಬೆಳೆದಿರೋದು, ಗೊಬ್ಬರದಿಂದ ಬೆಳೆದಿರೋದು ಬೆರಕೆ ಸೊಪ್ಪು.
ಹಾ, ಗೊಬ್ಬರದಿಂದ ಬೆಳೆದಿರೋ ಬೆರಕೆ ಸೊಪ್ಪು.
ಹಾ, ಗೊಬ್ಬರ ಹೊಡೆದಿರೋ ಅಲ್ಲಿ ಬೆಳೆದಿರೋದು ಬೆರಕೆ ಸೊಪ್ಪಿದು.
ಹ್ಮ್ ಹ್ಮ್
ಇದು ಸೌತೆಕಾಯಿ ನಾವೇ ಬೆಳೆದಿರೋದು.
ಓ, ಸೌತೆಕಾಯಿ ತಗೊಂಡ್ಬಂದ್ಬಿಟ್ಟಿದ್ಯಾ?
ಇದು ಬೆಂಡೆಕಾಯಿ ನಾವೇ ಬೆಳೆದಿರೋದು, ಬದನೆಕಾಯಿ ನಾವೇ ಬೆಳೆದಿರೋದು.
ನಾನೇ ತಗೊಂಡ್ಬಂದಿದ್ದೀನಿ.
ಹ್ಮ್ ಹ್ಮ್
ಇಷ್ಟೆಲ್ಲ ತಗೊಂಡ್ ಬಂದಿದೀವಿ.
ಹ್ಮ್
ಆಮೇಲೆ ಊರಲ್ಲಿ ಎಮ್ಮೆ ಬೆಣ್ಣೆ ಇಸ್ಕೊಂಡ್ ಬಂದಿದೀವಿ.
ಫೋನ್ ಕೊಡಿ ಇವಾಗ.
ಅಯ್ಯೋ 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 ಅಯ್ಯೋ, ನಮ್ಮ ಮಮ್ಮಿ ಮಾತಾಡೋದು ನೋಡಿ ಹೆಂಗ್ ಮಾತಾಡ್ತೈತೆ.
ಮಜ್ಜಿಗೆ ಕುಡ್ತೀವಿ, ಮಜ್ಜಿಗೆ ಕುಡ್ಕೊಂಡು.
ಬದನೆಕಾಯಿ.
ಬೆಣ್ಣೆ ಬೆಣ್ಣೆ ತಂದೈತಂತೆ. ಓಪನ್ ಮಾಡಮ್ಮ, ನೋಡೋಣ ಹೆಂಗಿರುತ್ತೆ ಬೆಣ್ಣೆ. ನೋಡಿ, ಟೈಮ್ ಬಂದು ಒಂದು ಗಂಟೆ ಆಯಿತು. ನಾನು ಹನ್ನೆರಡು ಗಂಟೆಗೆ ಹೇಳ್ತೀನಿ ಅಂದ್ಕೊಂಡೆ, ಒಂದು ಗಂಟೆ ಆಯಿತು. ಒಂದು ಗಂಟೆ ಈಗ ಜಸ್ಟ್ ಬಂತು, ಅದಕ್ಕೋಸ್ಕರ ಈಗ ವೀಡಿಯೋ ಮಾಡ್ತಾ ಇದ್ದೀನಿ. ಸಾರಿ, ವೀಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಅವರು ಲಗೇಜ್ನ ಎತ್ತಿ ಇಳಿಸ್ತಾ ಇದ್ರಲ್ಲ, ಅದು ಜಸ್ಟ್ ನಂಗೆ ಒಂಥರ ಬೇಜಾರಾಗ್ತಾಯಿತ್ತು. ವೀಡಿಯೋ ಎಲ್ಲ ಮಾಡಿದ್ರೆ ನಿಜ ಅವ್ರಿಗೆ ಹರ್ಟ್ ಆಗುತ್ತೆ ಅಂತ ಫೀಲ್ ಆಯಿತು. ಸೊ ಅದಕ್ಕೋಸ್ಕರ ಏನು ವೀಡಿಯೋ ಮಾಡ್ಕೊಂಡಿಲ್ಲ. ಏನು ನಮ್ಮ ಮನೆಗೆ ಬಂದಿರೋದು ಇವತ್ತು ಅಂತ ನಿಮ್ಗೆ ತೋರಿಸ್ತೀನಿ ನೋಡಿ. ತುಂಬ ದಿನದಿಂದ ಅನ್ಕೊತಾ ಇದ್ವಿ ತೊಗೊಬೇಕು ತೊಗೊಬೇಕು ಅಂತ ಹೇಳಿ. ಸೊ ಫೈನಲಾಗಿ ತೊಗೊಂಡಿದ್ದೀವಿ. ಒಂದು ನಿಮಿಷ ರೀ, ತೋರಿಸ್ತೀನಿ ನಮ್ಮ ಮನೆಗೆ ಏನು ಬಂದಿದೆ ಅಂತ ಹೇಳಿ. ಹಾಂ ಎಸ್, ನೋಡಿ ನಮ್ಮ ಮನೆಗೆ ಫೈನಲಿ ಒಂದು ಆರು ವರ್ಷದಿಂದ ಟ್ರೈ ಮಾಡಿ ಟ್ರೈ ಮಾಡಿ, ಆರು ವರ್ಷ ಅಲ್ಲ, ಒಂದು ನಾಲ್ಕು ವರ್ಷದಿಂದ ಟ್ರೈ ಮಾಡಿದೆ. ಅಂದರೆ ವಾಷಿಂಗ್ ಮಿಷಿನ್ ತೊಗೊಬೇಕು ಅಂತ ಹೇಳಿ ತೊಗೊಳಕ್ಕೆ ಆಗ್ತಾ ಇರಲಿಲ್ಲ. ಫೈನಲಾಗಿ ಈ ಹೊಸ ಮನೆಗೆ ಬಂದ ಮೇಲೆ ಎಸ್ ವಾಷಿಂಗ್ ಮಿಷಿನ್ ಬಂದಿದೆ. ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ ಬಾಷ್ ತಗೋತೀನಿ ಅಂತ ಹೇಳಿ. ಸುಮ್ಮನೆ ನೋಡೋಣ ಯಾವ್ದಾದ್ರು ಒಂದು ನಮ್ಮ ಅಮೌಂಟ್ ತಕ್ಕನಾಗೆ ಸೆಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಹೋದ್ವಿ. ಬಟ್ ಸೀರಿಯಸ್ಲಿ ತುಂಬಾ ಇಷ್ಟ ಆಯ್ತು ಇದು ವಾಷಿಂಗ್ ಮಿಷಿನು. ಫೀಚರ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಮತ್ತು ಅದ್ರ ಜೊತೆಗೆ ಇದು ಕೊಟ್ಟಿದ್ದಾರೆ, ಲಿಕ್ವಿಡ್ ಕೊಟ್ಟಿದ್ದಾರೆ, ಬಾಷ್ ಲಿಕ್ವಿಡು ಎರಡು. ಅದಾದಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ವಾಷಿಂಗ್ ಮಿಷಿನ್ದು ರೆಫ್ರಿಜರೇಟರ್ ಕವರ್ ಕೊಟ್ಟಿದ್ದಾರೆ. ನೋಡೋದಲ್ಲ ವಾಷಿಂಗ್ ಮಿಷಿನ್ ಹೇಗಿದೆ ಅಂತ ಹೇಳಿ. ಜಸ್ಟ್ ಈಗ ಜಸ್ಟ್ ಡೆಲಿವರಿ ಕೊಟ್ಟು ಹೋಗಿದ್ದಾರೆ. ಟೆಕ್ನಿಷಿಯನ್ ಬರ್ತಾರಂತೆ ಈಗ, ಇವತ್ತು ನಾಳೆ ಅಥವಾ ನಾಳಿದ್ದು ಬರ್ತಾರಂತೆ. ಟೂ ಡೇಸಲ್ಲಿ ಬರ್ತಾರೆ ಮೇಡಮ್ ಟೆಕ್ನಿಷಿಯನು. ಅವ್ರು ಬಂದು ಫಿಕ್ಸ್ ಮಾಡಿ ಕೊಡ್ತಾರೆ. ಅಪ್ಪು ಮುಟ್ಬಾರ್ದಪ್ಪು, ಬೇಡ ಬೇಡ, ಈ ಕಡೆ ಬಾ, ಈ ಕಡೆ ಬಾ, ಇತ್ತು ತೆಗಿ ತೆಗಿ.
ಸೊ ಇನ್ನು ಟೂ ಡೇಸಲ್ಲಿ ಬರ್ತಾರೆ, ಅಲ್ಲಿ ತನಕ ಏನು ಓಪನ್ ಮಾಡೋಕ್ಕೆ ಹೋಗ್ಬಿಡಿ ಅಂತ ಹೇಳಿದ್ದಾರೆ. ಸರಿ ಸರ್ ಆಯಿತು ಅಂತ ಹೇಳಿದ್ವಿ. ಅವ್ರು ಬಂದು ಏನು ಹೇಳ್ಕೊಡ್ತಾರೆ ನಮ್ಗೆ ಯಾವ ಥರ ಇದು ಯೂಸ್ ಮಾಡೋದು, ಮತ್ತು ಏನೇನು ಹಾಕಬೇಕು, ಯಾವ ಥರ ಕ್ಲಾತ್ಸು ಪ್ರತಿಯೊಂದನ್ನು ಇನ್ಸ್ಟ್ರಕ್ಟ್ ಮಾಡ್ತಾರಂತೆ. ಸೊ ಇಲ್ಲಿಗೆ ಅದು ಮುಗೀತು, ಫಿನಿಶ್ ಆಯಿತು. ಇಂದ್ರ ಏನಪ್ಪ ವಾಷಿಂಗ್ ಮಿಷಿನ್ ಕತೆ ಮುಗೀತು. ನೋಡೋಣ ಅವ್ರು ಬಂದಮೇಲೆ ಗೊತ್ತಾಗುತ್ತೆ ನನಗೆ ಯಾವ ಥರ ವಾಷಿಂಗ್ ಮಿಷಿನ್ ಯೂಸ್ ಮಾಡೋದು ಅಂತ ಹೇಳ್ಬಿಟ್ಟು. ಯಾಕಂದರೆ ನನಗೆ ವಾಷಿಂಗ್ ಮಿಷಿನ್ ಬಂದ್ಬಿಟ್ಟು ಯೂಸ್ ಮಾಡೋದು ಝೀರೋ ನಾಲೆಡ್ಜ್ ಇದೆ. ಸೀರಿಯಸ್ಲಿ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಯಾವ ಥರ ವಾಷಿಂಗ್ ಮಿಷಿನ್ ಯೂಸ್ ಮಾಡೋದು ಅಂತ. ಅವ್ರು ಬಂದು ಹೇಳ್ಕೊಟ್ಮೇಲೆ ನನಗೆ ಏನು ಅನಿಸುತ್ತೋ ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಆದರೆ ಇಲ್ಲಾಂದರೆ ಇಲ್ಲ ಅಷ್ಟೇ. ನೋಡೋಣ.
ನಾನು ಎಲ್ಲರಿಗೂ ವಾಷಿಂಗ್ ಮಿಷಿನ್ ಬಂದಿದೆ, ನಾನು ಹೋಗಿರ್ತೀನಿ, ನೀವು ಬನ್ನಿ ನಿಧಾನಕ್ಕೆ ಅಂತ ಹೇಳ್ಬಿಟ್ಟು ಹೋದೆ. ಆಮೇಲೆ ಸರಿ ಅಂತ ಹೇಳಿ ಅವರು ಬಂದರು, ನಾನು ಹಿಂದೆಯೇ ಬಂದುಬಿಟ್ರು. ಆಮೇಲೆ ಮಮ್ಮಿ ಹೆಂಗಿದ್ರು ಬೆಣ್ಣೆ ತಂದಿದ್ರಲ್ಲ, ಕಾಯಿಸಿ ಇಟ್ಬಿಡೋಣ ಅಂತ ಹೇಳಿ ಇಟ್ಟಿ ಇಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಾನು ಇವತ್ತು ಅಡುಗೆ ಬಂದು ಪಾಯಸ ನಿಮಗೆಲ್ಲ ಗೊತ್ತೇ ಇದೆ, ತುಂಬ ಚೆನ್ನಾಗಾಗಿತ್ತು. ಒಂಥರ ತಿಕ್ಕಾಗಿ ಕನ್ಸಿಸ್ಟೆನ್ಸಿಯಾಗಿ ತುಂಬಾ ರುಚಿಯಾಗಿತ್ತು ಅಂತಲೇ ಹೇಳ್ತೀನಿ. ನಂಗೆ ತುಂಬ ಇಷ್ಟ ಆಯಿತು ಪಾಯಸ ಮಾತ್ರ. ಆಮೇಲೆ ಚಿಕನ್ ಸಾರು ಮಾಡಿದ್ದೆ, ಮತ್ತು ರೈಸ್ ಮಾಡಿದ್ದೆ. ಮುದ್ದೆ ಮಾಡಬೇಕಿತ್ತು, ಬಟ್ ನಂಗೆ ಯಾಕೋ ಗೊತ್ತಿಲ್ಲ ಈಗ ಮುದ್ದೆ ಮಾಡೋಕೆ ಅಷ್ಟು ಇಷ್ಟನೇ ಆಗ್ತಾಯಿಲ್ಲ. ಯಾಕಂದರೆ ಯಾರೂ ತಿಂತಾ ಇಲ್ಲ, ಅದಕ್ಕೋಸ್ಕರ ಮಾಡೋದೇ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಬಟ್ ಕಂಟಿನ್ಯೂ ಮಾಡಬೇಕು ಮುದ್ದೆ ಮಾಡೋದನ್ನ. ಸೊ ಬೆಣ್ಣೆ ಕಾಯಿಸ್ತಾ ಇದ್ದಾರೆ ಅಮ್ಮ, ಅದನ್ನು ವೀಡಿಯೋ ಮಾಡ್ಕೊತಾ ಇದ್ದೀನಿ, ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ, ನಮ್ಮ ಹತ್ರ ಯಾವ ಥರ ನಮ್ಮ ಮಂಡ್ಯದಲ್ಲಿ ಯಾವ ಥರ ಮಾಡ್ತಾರೆ ಅಂತ ಹೇಳಿ. ಬೆಣ್ಣೆ ಕಾಯಕ್ಕೆ ಇಟ್ಟಿದ್ದೀವಿ. ಅದಕ್ಕೆ ಬಂದ್ಬಿಟ್ಟು ಎರಡು ಏಲಕ್ಕಿನ ಕುಟ್ಟಿ ಪುಡಿ, ಅಂದರೆ ತರ್ತರಿಯಾಗಿ ಪುಡಿ ಮಾಡ್ಕೊಳ್ಳೋದಷ್ಟೇ, ಕುಟ್ಕೊಳ್ಳೋದಷ್ಟೇ. ಅದಾದಮೇಲೆ ವೀಳ್ಯದೆಲೆದು ತೊಟ್ಟಿರುತ್ತೆ, ವೀಳ್ಯದೆಲೆ ಅಲ್ಲ, ವೀಳ್ಯದೆಲೆ ತೊಟ್ಟನ್ನ ಒಳಗಡೆ ಹಾಕ್ಕೊಳ್ಳೋದು, ಕುಟಾಣಿ ಒಳಗಡೆ ಹಾಕ್ಕೊಳ್ಳೋದು. ಅದನ್ನು ಮತ್ತು ಏಲಕ್ಕಿ, ವೀಳ್ಯದೆಲೆ ತೊಟ್ಟು ಮತ್ತು ಲವಂಗ ಇಷ್ಟನ್ನು ಸಹ ಕಟ್ ಏನು ಪುಟ್ ಕುಟ್ಕೊಂಡಿದ್ದಾರೆ, ತರ್ತರಿಯಾಗಿ ಕುಟ್ಕೊಂಡಿದ್ದಾರೆ. ಜಸ್ಟ್ ಕ್ರಷ್ ಆದರೆ ಸಾಕು. ಅದಾದಮೇಲೆ ಸ್ವಲ್ಪ ಮೆಂತ್ಯನ ಒಂದು ಬಾಣಲಿಗೆ ಹಾಕ್ಕೊಂಡು ಹುರ್ಕೊತಾ ಇದ್ದಾರೆ. ಜಸ್ಟ್ ಒಂದು ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು ಅಂತ ಹೇಳಿ ಅದನ್ನು ಹುರ್ಕೊಂಡು ಆದಮೇಲೆ ಕುಟ್ಟಿ ಪುಡಿ ಮಾಡ್ಕೊಳ್ಳೋದು. ಅದನ್ನು ಸ್ವಲ್ಪ ಈ ಪುಡಿ ಥರ ಮಾಡಿಕೊಂಡ್ರೆ ಸಾಕು, ಪುಡಿ ಆಗಿಬಿಡುತ್ತೆ, ನಿಮ್ಗೆ ಆಲ್ಮೋಸ್ಟ್ ಗೊತ್ತಾಗುತ್ತೆ ಅದು ಪುಡಿ ಆಗಿದೆಯೋ ಇಲ್ವಾ ಅಂತ ಹೇಳಿ. ಅದಾದಮೇಲೆ ಏನೇನು ಪುಡಿ ಮಾಡಿ ಇಟ್ಕೊಂಡ್ವಲ್ಲ ಅದು, ಮತ್ತು ಕರಿಬೇವು ಸೊಪ್ಪು, ಮತ್ತು ಸ್ವಲ್ಪ ಉಪ್ಪು, ಮತ್ತು ಸ್ವಲ್ಪ ಅರಿಶಿನ, ಇಷ್ಟನ್ನು ಹಾಕಿ ಈ ನೊರೆ ಏನಿದೆ ನೊರೆ ಸ್ಟಾಪ್ ಆಗೋವರೆಗೂ ವೆಯ್ಟ್ ಮಾಡಿ. ನೊರೆ ಸ್ಟಾಪ್ ಆದಮೇಲೆ ಈ ಥರ ಕಲರ್ ಚೇಂಜ್ ಆಗುತ್ತೆ ನೋಡಿ. ಅದಾಗ ಅದಾದಮೇಲೆ ಆಫ್ ಮಾಡಿಬಿಟ್ಟು, ಗ್ಯಾಸ್ನ ಆಫ್ ಮಾಡಿಬಿಟ್ಟು ಇದನ್ನೇನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಇಷ್ಟು ಇಂಗ್ರೀಡಿಯೆಂಟ್ನ ತುಪ್ಪದೊಳಗಡೆ ಹಾಕ್ಕೊಬೇಕು. ಇದಾದಮೇಲೆ ಸೌಟೇನು ಹಾಕಿ ಅಲ್ಲಾಡಿಸ್ಬಿಡಿ. ಜಸ್ಟು ಈ ಥರ ಶೇಕ್ ಮಾಡಿ ಇಡಿ ಸಾಕು, ಇನ್ನೇನು ಮಾಡೋಕ್ಕೆ ಹೋಗಬಾರ್ದು. ಇದಕ್ಕೆ ದಯವಿಟ್ಟು ಹೇಳ್ತಾ ಇದ್ದೀನಿ, ಯಾರು ಒಂದು ತೊಟ್ಟು ನೀರು ಸಹ ಬೀಳಿಸ್ಬಾರ್ದು, ಅದೇ ಮೇಯ್ನಾಗಿ ಇಂಪಾರ್ಟೆಂಟು.
ಆಮೇಲೆ ಎಲ್ಲರೂ ಊಟ ಮಾಡಿಕೊಂಡು ಕತೆ ಆಡಿಕೊಂಡು ಸ್ವಲ್ಪ ನಗಾಡ್ಕೊಂಡಿದ್ವಿ. ಆಲ್ಮೋಸ್ಟ್ ಅವರು ವಾಪಸ್ ಹೊರಡಬೇಕಿತ್ತಲ್ಲ ಅಮ್ಮ, ಚಿಕ್ಕಮ್ಮ, ಕಾವ್ಯವರೆಲ್ಲ. ಮತ್ತು ಅವರೆಲ್ಲರೂ ಹೊರಟರು, ಟೈಮ್ ಆಗಿಬಿಡತ್ತೆ, ಮಂಡ್ಯಕ್ಕೆ ಹೋಗೋಷ್ಟರಲ್ಲಿ ಲೇಟ್ ಆಗುತ್ತೆ ಅಂತ ಹೇಳಿ. ಕೃತನ್ ಏನೋ ಗೊತ್ತಿಲ್ಲ, ತುಂಬಾ ಪೂಸಿ ಹೊಡಿತಾ ಇದ್ದ ಮಮ್ಮಿಗಂತೂ, ನಾನು ಬರ್ತೀನಿ, ನಾನು ಕರ್ಕೊಂಡು ಹೋಗಿ, ನಾನು ಕರ್ಕೊಂಡು ಹೋಗಿ ಅಂತ ಹೇಳಿ. ಬಟ್ ಕೃತನ್ಗೆ ಏನಂದರೆ ಇನ್ನೂ ಎರಡು ಎಕ್ಸಾಮ್ ಇತ್ತು. ಇನ್ನು ಎರಡೇ ಎಕ್ಸಾಮು ಅಪ್ಪು, ಎಕ್ಸಾಮ್ ಆದ ತಕ್ಷಣ ದಸರಾ ರಜೆ ಬರುತ್ತೆ, ಆಮೇಲೆ ಹೋಗುವಂತೆ ಅಂತ ಹೇಳಿದೆ. ಆಮೇಲೆ ಮಮ್ಮಿನೇ ಸಮಾಧಾನ ಮಾಡಿ ಸುಮ್ಮನೆ ಮಾಡ್ತು, ಬಾಯ್ ಅಂತ ಹೇಳಿ ಫೈನಲ್ ಆಗಿ ಖುಷಿಯಿಂದ ಕಳಿಸ್ಕೊಟ್ಟ. ಅವರು ಅಷ್ಟೇ ಖುಷಿಯಿಂದ ಹೊರಟರು. ಅವರೆಲ್ಲ ಹೊರಟಾದ್ಮೇಲೆ ಇನ್ನು ಅವ್ವ, ನಾನು ಎಲ್ಲರೂ ತುಂಬ ಹೊತ್ತು ಮಾತಾಡ್ತಾಯಿದ್ವಿ. ಹೇಗಿದ್ರು ಕೂತಿದ್ವಲ್ಲ, ಸ್ವಲ್ಪ ಎಣ್ಣೆ ಹಾಕ್ಕೊಡಿ ಅಂತ ಹೇಳಿ ಎಣ್ಣೆ ಹಾಕ್ಸ್ಕೊತಾ ಇದ್ದೀನಿ. ನನಗೆ ವಾರದಲ್ಲಿ ಒಂದು ಸರಿ ಅಥವಾ ಎರಡು ಸರಿ ಎಣ್ಣೆ ಹಾಕ್ಕೊಳ್ಳೋ ಅಭ್ಯಾಸ ಇದೆ. ಯಾಕಂದರೆ ನಾನು ಸ್ವಲ್ಪ ಕೂದಲು ಕೆಂಚಿಗಿದೆ, ಬಟ್ ಯಾವಾಗಲೂ ಕೆಂಚಿಗೆ ಇರುತ್ತೆ, ಕಪ್ಪಗಾಗಲ್ಲ. ಅಟ್ಲೀಸ್ಟ್ ನನಗೆ ಕೂದಲು ಸ್ವಲ್ಪ ಗ್ರೋತ್ ಆಗಿರಲಿ ಮತ್ತು ಸ್ಮೂತ್ ಆಗಲಿ ಅಂತ ಹೇಳಿ ಎಣ್ಣೆ ಹಾಕ್ಕೊತಾ ಇರ್ತೀನಿ. ಬಟ್ ಎಲ್ಲರೂ ಎಣ್ಣೆ ಹಾಕೊಳ್ಳೋದು ತುಂಬಾ ಒಳ್ಳೆಯದು, ಅದರಲ್ಲಿ ಹರಳೆಣ್ಣೆ ಹಾಕೊಳ್ಳೋದು ತುಂಬಾ ಒಳ್ಳೆಯದು. ನಮ್ಮ ಬಾಡಿ ಹೀಟೆಲ್ಲ ತೆಗಿಯತ್ತಾ ಅಂತ ಹೇಳಿ ನಮ್ಮ ಅಜ್ಜಿಯವರೆಲ್ಲ ಆಗಿಂದ ನನಗೆ ಹರಳೆಣ್ಣೆ ಹಾಕಿ ಅಭ್ಯಾಸ ಮಾಡಿಬಿಟ್ಟಿದ್ದಾರೆ. ಬಟ್ ಅದನ್ನೇ ನಾನು ಪ್ರೋಸೆಸ್ನ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀನಿ. ವಾರದಲ್ಲಿ ಒಂದು ಸರಿ ಅಥವಾ ಎರಡು ಸರಿ ನನಗೆ ಹರಳೆಣ್ಣೆ ಹಾಕಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ. ಅಟ್ಲೀಸ್ಟು ಏನೇ ಎಮರ್ಜೆನ್ಸಿ ಇದ್ದರೂ ವಾರದಲ್ಲಿ ಒಂದು ಸರಿನಾದರೂ ಎಣ್ಣೆ ಹಾಕೇ ಹಾಕ್ತೀನಿ. ಅಷ್ಟು ಇಷ್ಟ ನನಗೆ ಹರಳೆಣ್ಣೆ ಅಂತ ಹೇಳಿದ್ರೆ. ಅಜ್ಜಿ ಹತ್ರ ಹಂಗೆ ಹೇಳ್ತಾ ಇತ್ತು, ನೋಡವ್ವ ಇದನ್ನು ವೀಡಿಯೋ ಮಾಡ್ತಾಯಿದ್ದೆ ಅಂತ ಹೇಳಿ ನಮ್ಮ ಅಜ್ಜಿ ಇದನ್ನು ನಗ್ತಾಯಿತ್ತು. ಏನಾಗಲ್ಲ, ವೀಡಿಯೋ ಮಾಡಿದ್ರೆ ಏನು ಪ್ರಾಬ್ಲಮ್ಮು ಅಂತಲೇ ಹೇಳ್ತಾ ಇದ್ದೆ ನಮ್ಮ ಅಜ್ಜಿಗೆ. ಮತ್ತು ಈಗ ತುಪ್ಪ ಎಲ್ಲ ಆರಿದೆ. ತುಪ್ಪ ಎಲ್ಲ ಆರಿದ್ಮೇಲೆ ಒಂದು ಡಬ್ಬಕ್ಕೆ ಹಾಕಿಡೋಣ ಅಂತ ಹೇಳ್ಬಿಟ್ಟು ಇಡ್ತಾ ಇದ್ದೀನಿ. ಸ್ಟೀಲ್ ಬಾಕ್ಸ್ಗೆ ಹಾಕಿಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಅನ್ನಿಸ್ತು ಬೇಡ, ಸ್ಟೀಲ್ ಬಾಕ್ಸ್ ಎತ್ಕೊಳ್ಳೋವಾಗ ಸುಮ್ಮನೆ ಬಿದ್ಗಿದ್ದೋಗ್ಬಿಟ್ರೆ ಎಲ್ಲ ಚೆಲ್ಲೋಗ್ಬಿಡುತ್ತೆ ಅಂತ ಹೇಳಿ ಈ ಥರ ಪ್ಲಾಸ್ಟಿಕ್ ಬಾಕ್ಸ್ಗೆ ಏರ್ ಟೈಟ್ ಟೈಟ್ ಕಂಟೈನರ್ ಬಾಕ್ಸ್ಗೆ ಹಾಕಿಡೋಣ, ಏನೂ ಪ್ರಾಬ್ಲಮ್ ಆಗಲ್ಲ, ಬಿದ್ದರೂ ಏನೂ ಆಗಲ್ಲ ಅಂತ ಹೇಳಿ ಈ ಥರ ಬಾಕ್ಸ್ಗೆ ಇಡೋಣ ಅಂತ ಹೇಳ್ಬಿಟ್ಟು ಹಾಕಿಡ್ತಾ ಇದ್ದೀನಿ. ನೋಡಿ ಈ ಥರ ಬಾಕ್ಸ್ ಇದು, ಏನೂ ಪ್ರಾಬ್ಲಮ್ ಆಗಲ್ಲ ಅಂತ ಹೇಳ್ಬಿಟ್ಟು ಇಡ್ತಾ ಇದ್ದೀನಿ. ಒಂದು ಟೂ ಅವರ್ಸ್ ಆದಮೇಲೆ ಯಾವ ಥರ ಇರುತ್ತೆ ಅಂತ ಹೇಳಿ ನಿಮಗೆ ತೋರಿಸ್ತೀನಿ ನೋಡಿ.
ಎಲ್ಲರೂ ಬಂದಿದ್ರು, ಹಾಗೆ ಎಲ್ಲರೂ ಹೋದರು ಬಂದರು ಹೋದರು, ಯಾವಾಗ ಹೋದ್ರು ಅಂತಲೇ ಒಂಥರ ಬೇಜಾರಾಗ್ಬಿಡ್ತು. ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಿಲ್ವಲ್ಲ ಅವ್ರ ಜೊತೆ, ಅದಕ್ಕೋಸ್ಕರ ಜಸ್ಟ್ ಬಂದರು, ನಮ್ಮ ಚಿಕ್ಕಮ್ಮನ ನೋಡಿಕೊಂಡ್ರು, ಮತ್ತು ನಾನು ನೋಡಿಕೊಂಡು ಮನೆ ನೋಡಿಕೊಂಡು ಊಟ ಮಾಡ್ಕೊಂಡು ಹೊರಟೋದ್ರು. ಅಮ್ಮ, ಚಿಕ್ಕಮ್ಮ, ಕಾವ್ಯ ಆಗಿರ್ಬೋದು ಎಲ್ಲರೂ. ಆಮೇಲೆ ನಮ್ಮ ಚಿಕ್ಕಮ್ಮ ಬಂದಿದ್ರಲ್ಲ, ಅಂದರೆ ಇಲ್ಲಿದ್ದಾರಲ್ಲ ಬ್ಯಾಂಗ್ಳೂರಲ್ಲಿ, ಅವರು ಸ್ವಲ್ಪ ಹೊತ್ತಿದ್ರು, ಒಂದು ಆರೂವರೆ ಏಳು ಗಂಟೆ ತನಕ ಇದ್ದರು, ಸಾರಿ ಆರು ಗಂಟೆ ತನಕ ಇದ್ದರು. ಅವ್ರು ಹೋದ್ಮೇಲೆ ನನ್ನ ಜೊತೆ ಈಗ ನಮ್ಮ ಅಜ್ಜಿ ಇದ್ದಾರೆ. ನಮ್ಮ ಅಜ್ಜಿ ನಾನು ಇಬ್ಬರೇ ಇರೋದು. ನಮ್ಮ ಅಜ್ಜಿಗೆ ಚಿಕನ್ ಸ್ವಲ್ಪ ಇತ್ತು, ಸಾಂಬಾರು ಮಾಡಿದ್ನಲ್ಲ, ಲೆಗ್ ಪೀಸ್ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಸಪ್ರೇಟ್ ಮಾಡ್ಕೊಂಬಂದಿದ್ದೆ. ನಿಮಗೆ ಹೇಳಿ ತೋರಿಸ್ತೀನಿ ಯಾವ ಥರ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಏನು ಹೇಳವ್ವ, ಲೆಗ್ ಪೀಸ್ ಏನು ಹಾಕ್ತೆ, ಏನು ಮಸಾಲೆ ಹಾಕ್ತೆ ಹೇಳು?
ಯಾರು?
ನಾನು.
ನೀನು?
ಹ್ಞೂ.
ಬೆಳ್ಳುಳ್ಳಿ ಪೇಸ್ಟು, ಹುಳಿ ಎಲ್ಲ ಹಾಕಿದ್ದೆ.
ಹ್ಞೂ, ಹಾಂ, ಫಸ್ಟು ನಮ್ಮ ಅಜ್ಜಿ ಬಂದ್ಬಿಟ್ಟು ಬೆಳ್ಳುಳ್ಳಿ ಪೇಸ್ಟ್ ಅಂತ ಹೇಳಲಿಲ್ಲ, ಲೆಗ್ ಪೀಸ್ನ ಮತ್ತು ಅದನ್ನೆಲ್ಲ ಮ್ಯಾರಿನೇಟ್ ಮಾಡಿ ಇಡ್ತಾ ಇದ್ನಲ್ಲ, ಅದಕ್ಕೆ ಉಪ್ಪು ಗೊಜ್ಜು ಕಲಿಸ್ತಾ ಇದೆಯಾ ಅಂತ ಹೇಳ್ತಾವ್ರೆ.
ಅಂದೆ ಅಂದೆ ಅಂದೆ.
ನಂಗೆ ನಗು ಬಂದ್ಬಿಡ್ತು, ಏನು ಹಿಂಗಂತ ಐತಲ್ಲ, ಏನವ್ವ ಇದು ಅಂತಂದರೆ ಉಪ್ಪು ಗೊಜ್ಜು ಜೊತೆ ಕಲಿಸ್ತಾ ಇದೆಯಾ ಲೆಗ್ ಪೀಸ್ನ ಅಂತ ಹೇಳ್ಬಿಟ್ಟು, ಇಲ್ಲ ಕಣವ ಮ್ಯಾರಿನೇಟ್ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ಎಲ್ಲನೂ ಹೇಳ್ಕೊಟ್ಟೆ. ಓ ಹಿಂಗ ಮಾಡೋದು ಮಗ ಅಂತ ಕೇಳ್ತಾ ಇತ್ತು. ನಂಗೆ ಒಂದು ಕಡೆ ನಗು, ಅಂದರೆ ಗೊತ್ತಿಲ್ವಲ್ಲ ಅಷ್ಟು ಚಿಕನ್ ಲೆಗ್ ಪೀಸ್ ಯಾವ ಥರ ಮಾಡೋದು ಅಂತಲೂ ಗೊತ್ತಿರಲ್ವಲ್ಲ ಅಂತ ಹೇಳಿ ಒಂದು ಕಡೆ ನಗು ಬರ್ತಾಯಿತ್ತು, ಒಂದು ಕಡೆ ಅವ್ವ ಈ ಥರ ಅಂತ ಹೇಳಿ ಹೇಳ್ಕೊಟ್ಟೆ. ಸರಿ ಕಣ್ಮಗ ಆಯಿತು ಮಾಡು ಅಂತ ಹೇಳ್ತಾಯಿದ್ರು. ಬಟ್ ತೋರಿಸ್ತೀನಿ ರೀ ನಿಮಗೆ ಯಾವ ಥರ ಮ್ಯಾರಿನೇಟ್ ಮಾಡಿದ್ದೀನಿ ಅಂತ ಹೇಳಿ. ನೋಡಿ, ಈ ಥರ ಮ್ಯಾರಿನೇಟ್ ಮಾಡಿಟ್ಟಿದ್ದೀನಿ ಲೆಗ್ ಪೀಸ್ನ. ಎರಡೇ ಲೆಗ್ ಪೀಸ್ ಇರೋದು, ಅವಂಗೆ ಮತ್ತು ಕೃತನ್ಗೆ ಅಂತ ಹೇಳಿ ಮಾಡಿಟ್ಟಿರೋದು, ಇಬ್ರಿಗೂ ಇಷ್ಟ ಆಗುತ್ತೆ ಅಂತ ಹೇಳಿ.
ಆಹಾ, ಲೆಗ್ ಪೀಸ್ನ ನೋಡ್ತಾ ಇದ್ದರೆ ಬಾಯಲ್ಲೆಲ್ಲ ನೀರು ಬರ್ತೈತೆ ಅಲ್ವಾ? ನಿಜ ತುಂಬಾ ಇಷ್ಟ ಆಗಿತ್ತು ನನಗೆ ಈ ಲೆಗ್ ಪೀಸು. ಇಷ್ಟು ಟೇಸ್ಟಾಗಿರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಸುಮ್ಮನೆ ಮಾಡೋಣ ಅಂತಂದು ನೋಡೋಣ ಅಂತ ಅಂದ್ಕೊಂಡಿದ್ದೆ. ಮತ್ತು ಇದನ್ನು ನಾನು ಡೀಪ್ ಫ್ರೈ ಏನು ಮಾಡ್ತಾಯಿಲ್ಲ, ಜಸ್ಟು ಟೂ ಟೂ ಸ್ಪೂನು ಅಷ್ಟು ಆಯಿಲ್ ಹಾಕ್ಕೊಂಡು ಶಾಲೋ ಫ್ರೈ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಅದರಲ್ಲೇ ಬೇಯಿಸ್ಕೊತಾ ಇದ್ದೀನಿ ಚೆನ್ನಾಗಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ರೆಡ್ ರೆಡ್ಡಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ನಮ್ಮ ಅಜ್ಜಿ ರಾಜ್ಕುಮಾರ್ ಅವ್ರದ್ದು ಯಾವ್ದಾರು ಫಿಲಮ್ ಹಾಕವ ಅಂತ ಹೇಳಿದ್ರು. ಮತ್ತು ಸರ್ಚ್ ಮಾಡ್ತಾಯಿದ್ದೆ, ಸಂಪತ್ತಿಗೆ ಸವಾಲು ಫಿಲಮ್ ಬಂತು. ಸರಿ, ನಾನು ನೋಡಿರ್ಲಿವಲ್ಲ ನೋಡೋಣ ಅಂತ ಹೇಳಿ ನೋಡಿದೆ. ಆ ಫಿಲಮ್ ಅಂತೂ ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು ನನಗೆ. ಮಂಜುಳಾ ಅವ್ರ ಆ್ಯಕ್ಟಿಂಗ್ ಅಂತೂ ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು. ಅದಾದಮೇಲೆ ಟೂ ಅವರ್ಸ್ ಆಗಿತ್ತಲ್ವ ತುಪ್ಪ ನಿಮಗೆಲ್ಲ ತೋರಿಸಬೇಕು, ಮತ್ತು ನನಗೂ ಗೊತ್ತಾಗಬೇಕು ಅಮ್ಮ ಮಾಡಿದ ತುಪ್ಪ ಮರಳು ಮರಳಾಗಿರುತ್ತಾ ಇಲ್ವಾ ಅಂತ ಹೇಳಿ ಅಂತ ಹೇಳಿ ನೋಡ್ತಾ ಇದ್ದೆ. ನಿಜ ಅಮ್ಮ ಮಾಡಿದ ತುಪ್ಪ ಮರಳು ಮರಳಾಗಿರುತ್ತೆ. ಆ ಟೆಕ್ಸ್ಚರೆಲ್ಲ ಅದೇ ಥರನೇ ಬಂದಿತ್ತು. ತುಂಬಾ ಚೆನ್ನಾಗಿತ್ತು ಮತ್ತು ಘಮ ಘಮ ಅಂತ ಇತ್ತು. ಟೇಸ್ಟ್ ಅಂತೂ ಫುಲ್ಲು ನಾಟಿ ಸ್ಟೈಲು, ಅದು ತುಪ್ಪನೇ ಟೇಸ್ಟೇ ಬೇರೆ ಅಂತ ಹೇಳ್ಬೋದು.
ಅಮ್ಮ ಮಾಡಿ ತುಪ್ಪ ಮಾಡಿಕೊಟ್ಟಿದ್ರಲ್ಲ, ತುಂಬ ಚೆನ್ನಾಗಿ ಬಂದೈತೆ, ಮರಳು ಮರಳಾಗಿ. ಟೇಸ್ಟ್ ಅಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನಾಟಿ ಸ್ಟೈಲ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ, ಇಷ್ಟ ಆಯಿತು. ಮತ್ತು ಈಗೆಲ್ಲ ಟೈಮ್ ಆಯಿತು, ಆಲ್ಮೋಸ್ಟ್ ಒಂಬತ್ತು ಗಂಟೆ. ಬೆಳಿಗ್ಗೆ ಆರು ಗಂಟೆ ಆರೂವರೆಗೆ ಎದ್ದಿದ್ದು ನಾನು. ಒಂಬತ್ತು ಗಂಟೆವರೆಗೂ ಕಂಟಿನ್ಯೂಸಾಗಿ ಕೆಲಸ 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 ಇದಾಗೋಯ್ತು ಸಿಕ್ಕಾಪಟ್ಟೆ.
ಬ್ಯಾಕ್ ಕಡೆ ತೋರ್ಸು.
ಹ್ಞೂ ಆಯಿತು ಅಪ್ಪು, ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿದ್ದೀನಿ. ಮಲ್ಕೊಂಡ್ರೆ ಒಳ್ಳೆ ನಿದ್ದೆ ಬರುತ್ತೆ ಅನಿಸುತ್ತೆ. ಹಾಂ ಬಪ್ಪು, ಏನು ಹೇಳ್ತಿದ್ದಲ್ಲ ಹೇಳಪ್ಪು.
ತೋರ್ಸು ಈ ಕಡೆ.
ಹ್ಞೂ ಆಯ್ತು ಬಾ, ಇವರೆಲ್ಲ ಮಲ್ಕೊಂಡಿದ್ದಾರೆ ಆಲ್ರೆಡಿ, ನಮ್ಮ ಅಜ್ಜಿ ಮತ್ತು ಕೃತಾನ್ ಇಬ್ರು. ಹ್ಞೂ ಹೇಳಪ್ಪ.
ಬಾ ಮಾ ಮಲಿಕಮ್ಮ.
ಹ್ಞೂ ಆಯಿತು ಹೇಳು.
ಎದ್ದು ಕೂತ್ಕೊ ಮಾತಾಡು.
ಹ್ಞೂ ಹೇಳು.
ಹಾಯ್ ಫ್ರೆಂಡ್ಸ್, ಇವತ್ತಂತೂ ನಂಗೆ ಜಾಲಿ.
ಹ್ಞೂ ಬಿಡಪ್ಪ ನಾನು ಬಶ್ ಬಟ್
ನಾಳೆಗೆ ನಾನು ಊರಿಗೆ ಹೋಗಕ್ಕೆ
ಹ್ಞೂ ನಾಳೆ ಊರಿಗೆ ಹೋಗ್ತೀಯಾ?
ನಂಗೆ ತುಂಬ ಜಾಲಿ ಇದೆ.
ಹ್ಞೂ
ಅದಕ್ಕಂತ ಎಕ್ಸಾಮ್ ಎಲ್ಲ ಇನ್ನ ಟೂ ಇರೋದು.
ಹ್ಞೂ, ಟೂ ಎಕ್ಸಾಮ್ ಇದೆಯಾ?
ನಾಳೆ
ತ್ರೀ ಎಕ್ಸಾಮ್ಸ್ ಇದೆ.
ನಾಳೆ
ಇಷ್ಟೇ.
ಹ್ಞೂ, ಇನ್ನು ತ್ರೀ ಎಕ್ಸಾಮ್ಸ್ ಇದೆ.
ಬುಧವಾರ ಕರ್ಕೊಯ್ತೀನಿ.
ಆಮೇಲೆ ದಸರಾ ರಜಾ ಅವನಿಗೆ.
ಇವತ್ತು ಇವತ್ತು ದಸರಾ ಹಬ್ಬ.
ಹ್ಞೂ, ಇವತ್ತು ದಸರಾ ಹಬ್ಬ ಅಲ್ಲ, ತ್ರೀ ಡೇಸ್ ಆದಮೇಲೆ ದಸರಾ ಹಾಲಿಡೇಸ್ ಕೊಡ್ತಾರೆ. ಆಮೇಲೆ ಊರಿಗೆ ಹೋಗ್ತಾನೆ. ಅದಕ್ಕೆ ಫುಲ್ ಎಕ್ಸೈಟ್ಮೆಂಟಲ್ಲಿ ಅವನೇ. ಅವನು ಯಾವಾಗ ಮುಗಿಯುತ್ತೆ ಎಕ್ಸಾಮು, ಯಾವಾಗ ಊರಿಗೆ ಹೋಗ್ತೀನಿ ಮಂಡ್ಯಕ್ಕೆ ಅಂತ ಹೇಳಿ. ಸೊ ಈಗ ಒಂಬತ್ತು ಗಂಟೆ ಆಗಿದೆಲ್ಲ, ಚೆನ್ನಾಗಿ ನಿದ್ದೆ ಮಾಡಿದ್ರೆ ಒಳ್ಳೆ ನಿದ್ದೆ ಬರುತ್ತೆ. ಸದ್ಯಕ್ಕೆ ಈಗ ಮಲ್ಕೊತೀನಿ, ಬೆಳಗ್ಗೆಯಿಂದ ಕೆಲಸ ಮಾಡಿ ಸಾಕಾಗ್ಬಿಟ್ಟಿದೆ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಈ ವಿಡಿಯೋನ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದ್ರೇ ಗೊತ್ತಾಗೋದು ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ ಅಂತ ಹೇಳಿ. ಅದಕ್ಕೋಸ್ಕರ okay, thank you so much, love you all, bye.